Hello hi ಸ್ನೇಹಿತರೆ, ಇವತ್ತಿನ ರೆಸಿಪಿ ಚಿಕನ್ ಕಬಾಬ್. ಚಿಕನ್ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಕಬಾಬ್ ರೆಸಿಪಿನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಿಂಪಲ್ಲಾಗಿ ಮಾಡೋ ಅಂಥ ಕಬಾಬ್ ಇದು. ಇದಕ್ಕೊಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಎರಡು ಲೆಗ್ ಪೀಸ್ ಇದೆ, ಐದರಿಂದ ಆರು ಚಿಕನ್ ಪೀಸ್ ಇದೆ, ಸ್ಕಿನ್ ಔಟು. ಇದಕ್ಕೆ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಕುಟ್ಟಿ ಜಜ್ಜಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಸಾಲ್ಟ್, ಒಂದು ಎಗ್ನ ಒಡೆದು ಹಾಕೋತಾ ಇದ್ದೀನಿ. ಎಗ್ ಹಾಕಿದ್ಮೇಲೆ ನೀಟಾಗಿ ಉಪ್ಪು, ಖಾರ ಹಾಗೆ ಶುಂಠಿ ಬೆಳ್ಳುಳ್ಳಿ ಪ್ಲೇ ಪೇಸ್ಟ್ನ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನೀಗ. ಸಖತ್ತಾಗಿರುತ್ತೆ ಟೇಸ್ಟು, ಸಿಂಪಲ್ಲಾಗಿ ಮಾಡೋವಂಥದ್ದು. ಇದಕ್ಕೇನು ನಾನು ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಏನೂ ಹಾಕ್ತಾಯಿಲ್ಲ. ಕಬಾಬ್ ಪೌಡರ್ನ ಅಂಗಡಿಯಿಂದ ತಂದಿದ್ದೆ, ಅದನ್ನೇ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಕಬಾಬ್ ಪೌಡರ್ ಹಾಕಿದ್ಮೇಲೆ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಉಪ್ಪು ಖಾರ ಬೇಕಂತಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ಈಗ ಪೇಸ್ಟ್ಗೆ ನಾನು ಕಬಾಬ್ ಅಂದರೆ ಚಿಕನ್ ಪೀಸ್ಗಳನ್ನೆಲ್ಲ ಹಾಕಿ ನೀಟಾಗಿ ಒಂದು ಪೇಸ್ಟ್ಗೆಲ್ಲಿ ಚಿಕನ್ ಪೀಸ್ಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒನ್ ಅವರ್ ಅದು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೆ. ಒನ್ ಅವರ್ ಬಿಡೋದ್ರಿಂದ ಚಿಕನ್ ಸಾಫ್ಟ್ ಕೂಡ ಆಗುತ್ತೆ, ಹಾಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆಗೆ ಒಂದೊಂದೇ ಪೀಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಫ್ಲೇಮ್ ಜಾಸ್ತಿ ಇಟ್ಟರೆ ಬೇಗನೆ ಸಿಹಿತ್ತೆ. ಲೆಗ್ ಪೀಸ್ ಆಗಿರೋದ್ರಿಂದ ಒಳಗಡೆ ಎಲ್ಲ ಬೆಂದಿರೋಲ್ಲ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡ್ ಫ್ಲಿಪ್ ಮಾಡಿ ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಚಿಕನ್ ಕಬಾಬ್ ಈ ರೀತಿ ಆಗಿದೆ. ಒಂದು ಚಿಕನ್ ಕಬಾಬ್ ರೆಡಿ ಇದೆ. ಈಗ ಇನ್ನೊಂದು ಚಿಕನ್ ಕಬಾಬ್ನ ನಾನು ಚಿಕನ್ ಲೆಗ್ ಪೀಸ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಆಯಿಲಲ್ಲಿ. ಬಿರಿಯಾನಿ ಜೊತೆ ತಿನ್ನೋದಕ್ಕೆ ಹಾಗೆ ಪ್ಲೈನಾಗಿ ಅನ್ನ ರಸಮ್ಮು ಅನ್ನ ಸಾಂಬಾರು ಮಾಡಿಕೊಂಡಾಗೂ ಕೂಡ ಈ ಥರ ಒಂದು ಅರ್ಧ ಕೆ ಜಿ ಚಿಕನ್ ತಂದು ಕಬಾಬ್ ಮಾಡ್ಕೋಬೋದು. ಅಷ್ಟೇನು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಮನೇಲಿರೋ ಅಂಥದ್ದೇ ಚಿಕನ್ ಕಬಾಬ್ ಪೌಡರ್ ಒಂದಿದ್ದರೆ ಈ ಥರ ಮಾಡ್ಕೊಬೋದು. ಫೈನಲಾಗಿ ನಾನು ಯಾವ ರೀತಿ ಪ್ಲೇಟ್ಗೆ ಸರ್ವ್ ಮಾಡಿ ಸೌತೆಕಾಯಿ, ಈರುಳ್ಳಿ ಪೀಸ್ ಹಾಗೆ ಲೆಮನ್ ಲೆಮನ್ ಪೀಸ್ನು ಇಟ್ಟು ಫೈನಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಯಮ್ಮಿ ಯಮ್ಮಿ ಆಗಿರುವಂಥ ಚಿಕನ್ ಕಬಾಬ್ ಲೆಗ್ ಪೀಸಿಂದ ಮಾಡಿರೋ ಅಂಥದ್ದು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಇನ್ನಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ take care, bye, thank you for watching.